Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬಳ್ಳಾರಿಯಲ್ಲಿ ಸ್ಥಳೀಯ ಯುವ ಸಮುದಾಯಕ್ಕೆ ಸಿಗ್ತಾ ಇಲ್ಲ ಉದ್ಯೋಗ. ಬಳ್ಳಾರಿಯಲ್ಲಿ ಪ್ರತಿಷ್ಠಿತ ಕಂಪನಿಗಳಿದ್ರೂ ಕೂಡ ಸ್ಥಳೀಯರಿಗೆ ಉದ್ಯೋಗ ಸಿಗ್ತಾ ಇಲ್ಲ. ಪರ ಜಿಲ್ಲೆ, ಪರ ರಾಜ್ಯದ ಯುವಕರಿಗೆ ಅವಕಾಶವನ್ನ ಕೊಡ್ತಾ ಇದ್ದಾವೆ ಇಲ್ಲಿನ ಕಾರ್ಖಾನೆಗಳು. ಬಳ್ಳಾರಿಯಲ್ಲಿ ಪ್ರತಿಷ್ಠಿತ ಕಾರ್ಖಾನೆಗಳಿವೆ, ಪ್ರತಿಷ್ಠಿತ ಸಂಸ್ಥೆಗಳಿವೆ. ಆದ್ರೆ ಪರ ಜಿಲ್ಲೆ ಅಥವಾ ಬೇರೆ ಜಿಲ್ಲೆ, ಬೇರೆ ರಾಜ್ಯದ ಯುವಕರಿಗೆ ಅವಕಾಶಗಳು ಸಿಗ್ತಿವೆ. ಕಂಪನಿಗಳಿಗೆ ಬೇಕಾದ ಶಿಕ್ಷಣ ಇಲ್ಲದೆ ಸ್ಥಳೀಯರಿಗೆ ಸಿಗ್ತಿಲ್ವಾ ಉದ್ಯೋಗ? ಮಕ್ಕಳ ಶಿಕ್ಷಣ ಮಟ್ಟ ಹೆಚ್ಚಿಸೋದಕ್ಕೆ ಮನವಿ ಮಾಡಿದ ಸಂಸದ E Tukaram. ಹಾಗಾದ್ರೆ ಅಲ್ಲಿ ಉದ್ಯೋಗ ಪಡ್ಕೊಳ್ಳೋದಕ್ಕೆ ಬೇಕಾದಂತ ಶಿಕ್ಷಣ ಆಗ್ಲಿ, ಗುಣಮಟ್ಟದ ಶಿಕ್ಷಣ ಆಗ್ಲಿ ಅಲ್ಲಿನ ಮಕ್ಕಳಿಗೆ ಸಿಗ್ತಾ ಇಲ್ವಾ? ಹಾಗಾಗಿನೇ ಯುವಕರಿಗೆ ಸ್ಕಿಲ್ಸ್ ಇಲ್ಲದೆ, ಉತ್ತಮವಾದ ಶಿಕ್ಷಣ ಇಲ್ದೇನೆ ಈ ರೀತಿಯಾಗಿ ಅವರು ಉದ್ಯೋಗದಿಂದ ವಂಚಿತರಾಗ್ತಿದ್ದಾರ. ಹಾಗಾದ್ರೆ ಸರಿಯಾದ ಗುಣಮಟ್ಟದ ಶಿಕ್ಷಣವನ್ನ ಕೊಡಿ ಅಂತ ಮನವಿ ಮಾಡಿದ್ದಾರೆ.
ಈಗೆಲ್ಲ ಅಡ್ವಾನ್ಸ್ ಟೆಕ್ನಾಲಜಿ ಹೋಗ್ತಾ ಇದೆ ಎಲ್ಲ ಕಂಪ್ಲೀಟ್ ಆಗಿ. ಈ ಥರ ಮ್ಯಾನ್ ಪವರು, ಈ ಥರ ನಾಲೆಡ್ಜ್ ಇರಬೇಕು, ಹಿಂಗಿರ್ಬೇಕು. ಈಗ ನೋಡ್ರಿ, ಇದು ಸೌತ್ ಕೊರಿಯಾಲಿಂದ ಬಂದಿರೋದು ಕೊರೆಕ್ಸ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ ಇದೆಲ್ಲ ಸ್ಟೀಲ್ದು. ಅಲ್ಲಿ ಫೇಲ್ ಆಗಿತ್ತು ಅದು. ಅದನ್ನು ತಗೊಂಬಂದು ಇಲ್ಲಿ ಜಿಂದಾಲ್ ಅವರು ಮಾಡಿ ವಿತ್ ಮಿನಿಮಮ್ ಕಾಸ್ಟಲ್ಲಿ ಸ್ಟೀಲ್ ತಯಾರು ಮಾಡೋ ಕಂಪ್ನಿನ ಇವತ್ತಿನ ದಿನ ಟೆಕ್ನಾಲಜಿನ ಇದು ಮಾಡ್ತಾರೆ. ನನ್ನ ಈ ಮಾಧ್ಯಮದ ಮೂಲಕ ಎಲ್ಲ ಪ್ರಜೆಗಳು ಕೇಳ್ಕೊಂಡು ದಯಮಾಡಿ ಮಕ್ಕಳು ಓದಿಸ್ರ ಅಂತೇಳಿ ಮನವಿ ಮಾಡ್ತಾ ಇದ್ದೀನಿ ಎಲ್ಲ ಕಂಪ್ಲೀಟ್ ಆಗಿ. ಅಲ್ಲ, ಏನಾಗಿದೆ ಅದಕ್ಕೆ ಅಪ್ಟುಡೇಷನ್ ಆಗಿ ನಮ್ಮಲ್ಲಿ ಏನಾಗಿದೆ, ಬಹಳಷ್ಟು ಜನ SLC PUCಗೆ ಮಕ್ಕಳನ್ನೆಲ್ಲ ಬಿಡಿಸ್ತಾ ಇದ್ದಾರೆ. ಜಲ್ದಿ ಮಗ ದುಡಿಬೇಕು ಅಂತ ಹೇಳ್ತಾ ಇದ್ದಾರೆ. ಅವ್ರಿಗೆ ಸಂಪೂರ್ಣ ಅವನ ಜೀವನ ಮೇಲೆ ನಿಂತು ಅವನ ಜೀವನ ಮಾಡ್ತಕ್ಕಂಥ ಒಂದು ಶಿಕ್ಷಣ ಇವತ್ತಿನ ದಿನ ಅದು ವಂಚಿತರಾಗ್ತಾ ಇದ್ದಾರೆ. ಆ ಒಂದು ಇದಕ್ಕೆ ಅವರು ಮ್ಯಾಚ್ ಆಗ್ತಾರೆ. ಇದಕ್ಕೆ ನಾವೇನ್ ಮಾಡಿದ್ವಿ, ಇವತ್ತು ಸಂಡೂರಿನಲ್ಲಿ 74 ಕೋಟಿ ವೆಚ್ಚದಲ್ಲಿ ಇವತ್ತು ಸ್ಕಿಲ್ ಪ್ರೋಗ್ರಾಮ್ನ ತಂದಿದೀವಿ, ಎಲ್ಲ ಸ್ಕಿಲ್ ಇನ್ಸ್ಟಿಟ್ಯೂಷನ್ ತಂದಿದೀವಿ. ಅದೇ ಏನೇನು ಇವತ್ತಿನ ದಿನ ಹುಡುಗರು SLC PUC ಮಾಡಿದಾರಲ್ಲ ಬ್ರದರ್, ಅಲ್ಲಿ ಅವ್ರಿಗೆ ಟ್ರೈನಿಂಗ್ ಕೊಡ್ತೀವಿ. ಎಲ್ಲ ಆಗಿದೆ. 74 ಕೋಟಿ ವೆಚ್ಚದಲ್ಲಿ ನಂದಹಳ್ಳಿನಲ್ಲಿ ಮಾಡ್ತಾ ಇದೀವಿ. ಅವರಿಗೆ ಅಲ್ಲಿ ಟ್ರೈನಿಂಗ್ ಕೊಟ್ಟು ಇಂಡಸ್ಟ್ರಿಗಳನ್ನೆಲ್ಲ ಅಲ್ಲಿ ಕರಿತೀವಿ. ಎಲ್ಲರಿಗೆ ಇಂಡಸ್ಟ್ರಿಯಲ್ಲೆಲ್ಲ ಕರೆದು ಅವ್ರಿಗೆ ಟ್ರೈನಿಂಗ್ ಕೊಟ್ಟು ಅಲ್ಲಿಂದನೇ ಪ್ಲೇಸ್ಮೆಂಟ್ ಮಾಡ್ತಕ್ಕಂಥ ಕೆಲಸ ಮುಂದಿನ ದಿನದಲ್ಲಿ ಮಾಡ್ತಾ ಇದ್ವಿ. ಆದ್ರೆ ನಿಮ್ಮ ಮೂಲಕ ನಾವು ಮನವಿ ಮಾಡೋದೇನೆಂದ್ರೆ, ದಯಮಾಡಿ ಮಕ್ಕಳನ್ನ ಹೈಯರ್ ಎಜುಕೇಶನ್ ಮಾಡ್ಸ್ರಿ ಅಂತ ಹೇಳ್ತಾರೆ. ಅಟ್ಲೀಸ್ಟ್ ಒಂದು ಡಿಪ್ಲೊಮಾ ಇಂಜಿನಿಯರಿಂಗ್ ಮಾಡೋದ್ರಿಂದ ಅವಕಾಶಗಳು ಸಿಗ್ತವೆ. ಕ್ವಾಲಿಟಿ ಆಫ್ ಎಜುಕೇಶನ್ ಇರ್ಬೇಕು ಅದರಲ್ಲಿ. ಅದಕ್ಕೆ ಸೂಟ್ ಆಗಂಥದ್ದು ಮಾಡಿದ್ರೆ ಖಂಡಿತವಾಗ್ಲೂ ಮುಂದಿನ ದಿನದಲ್ಲಿ ಇಂಡಸ್ಟ್ರಿಗೂ ಹೆಲ್ಪ್ ಆಗ್ತದೆ, ಇವ್ರ ಜೀವನಕ್ಕೂ ಹೆಲ್ಪ್ ಆಗ್ತದೆ, ಎಂಪ್ಲಾಯ್ಮೆಂಟ್ ಜನರೇಷನ್ ಆಗ್ತದೆ. ಈಗ ಇಂಡಸ್ಟ್ರಿಗಳು ಬರ್ತಾ ಇದಾವಲ್ಲ, ಅದನ್ನ ಮಾಡಬೇಕು ಅಂತೇಳಿ ಎಲ್ಲ ಪಾಲಕರಲ್ಲಿ ನಾನು ಕೇಳ್ಕೊಂತ ಇದ್ದೀನಿ. ಇದಾದ್ನಪ್ಪ ಅಂದ್ರೆ ಖಂಡಿತವಾಗ್ಲೂ ಎಲ್ಲರೂ ಸೊ ಇಂಡಸ್ಟ್ರಿಗೂ ಚೆನ್ನಾಗಾಗ್ತದೆ, ನಮಗೂ ಚೆನ್ನಾಗಿ, ಆ ನಿಟ್ಟಿನಲ್ಲಿ ಮುಂದಾಗಬೇಕು ಅಂತ ಕೇಳ್ಕೊಂತೀನಿ. ಎಲ್ಲ ಈಗೆಲ್ಲ ಅಡ್ವಾನ್ಸ್ ಟೆಕ್ನಾಲಜಿ ಹೋಗ್ತಾ ಇದೆ ಎಲ್ಲ ಕಂಪ್ಲೀಟ್ ಆಗಿ. ಈ ತರ ಮ್ಯಾನ್ ಪವರು, ಈ ತರ ನಾಲೆಡ್ಜ್ ಇರಬೇಕು, ಹಿಂಗಿರ್ಬೇಕು. ಈಗ ನೋಡ್ರಿ, ಇದು ಸೌತ್ ಕೊರಿಯಾಲಿಂದ ಬಂದಿರೋದು ಕೊರೆಕ್ಸ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ ಇದೆಲ್ಲ ಸ್ಟೀಲ್ದು. ಅಲ್ಲಿ ಫೇಲ್ ಆಗಿತ್ತು ಅದು.
ನೋಡಿ, ಬಳ್ಳಾರಿಯಲ್ಲಿ ಸ್ಥಳೀಯ ಯುವಕರಿಗೆ ಅಥವಾ ಸ್ಥಳೀಯವಾಗಿ ಕೆಲಸ ಮಾಡಬೇಕು ಅಂತ ಅನ್ಕೊಂಡಿರೋರಿಗೆ ಕೆಲಸ ಸಿಗ್ತಾ ಇಲ್ಲ. ಆದರೆ ಪಕ್ಕದ ಜಿಲ್ಲೆಯವರಿಗೆ, ಪಕ್ಕದ ರಾಜ್ಯದವರಿಗೆ ಈ ರೀತಿಯಾಗಿ ಉದ್ಯೋಗಗಳು ಸಿಗ್ತಾ ಇದೆ. ಇದ್ರ ಬಗ್ಗೆ ಸಂಸದ E TUKARAM ಅವರು ಒಂದು ಪ್ರಶ್ನೆ ಮಾಡಿದ್ದಾರೆ. ಯಾತಕ್ಕಾಗಿ ಅವರಿಗೆ ಉದ್ಯೋಗಗಳು ಸಿಗ್ತಾ ಇಲ್ಲ ಅಂತ ಬಂದಾಗ ಅಡ್ವಾನ್ಸ್ಡ್ ಟೆಕ್ನಾಲಜಿ ಇರುವಂತಹ ಸಿಸ್ಟಮ್ಗಳಿರ್ತಾವೆ ಆ ಕಂಪನಿಗಳಲ್ಲಿ, ಜೊತೆಗೆ ಅವ್ರಿಗೆ ಬೇಕಾದಂಥ ಶಿಕ್ಷಣ ಇಲ್ಲಿ ಸರಿಯಾಗಿ ಸಿಗ್ತಾ ಇಲ್ಲ, ಸ್ಕಿಲ್ ಸಿಗ್ತಾ ಇಲ್ಲ, ಸ್ಕಿಲ್ ಡೆವಲಪ್ಮೆಂಟ್ ಆಗಬೇಕಿದೆ. ಹಾಗಾಗಿ ಸರಿಯಾಗಿ ಅವ್ರಿಗೆ ಉದ್ಯೋಗ ಸಿಗಬೇಕು ಅಂತ ಅಂದರೆ ಗುಣಮಟ್ಟದ ಶಿಕ್ಷಣ ಸಿಗಬೇಕಾಗುತ್ತೆ ಅಂತೇಳಿ E TUKARAM ಅವರು ಒಂದಷ್ಟು ಅದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ಕೊಡೋದ್ರ ಮೂಲಕ ಗಮನ ಸೆಳೆಯುವಂಥ ಪ್ರಯತ್ನ ಮಾಡಿದ್ದಾರೆ. ನೋಡೋಣ, ಸಕ್ಸಸ್ ಆಗಲಿ.